ಈಶ್ವರಪ್ಪ ಮನೆಯಲ್ಲಿ ಸಭೆ ಮಾಡಿದ್ರಿ, ಆ ಸಭೆ ಏನು ಎಂತ ಏನಂತಂದ್ರೆ ಅದರದ್ದು ಬಹಳ ಚರ್ಚೆ ಆಗ್ತಾ ಇದೆ ಹೊರಗಡೆ.
ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರಿ, ಅದು ಭಾಳ ಧನ್ಯವಾದ ನಿಮ್ಗೆ. ಅದು ಕ್ಲಿಯರ್ ಮಾಡ್ಬೇಕಾಯ್ತು. ನಾನು ನೋಡಿ ಒಂದು ಸಿಂಪಲ್ ಹೇಳ್ತೀನಿ, ಏನೂ ಹತ್ರ ವಿಶೇಷತೆ ಏನೇನೂ ಇಲ್ಲ. ನಾನು ಮುಂಬೈದು ಬಂದು ಬೆಂಗಳೂರು ಲ್ಯಾಂಡ್ ಅದೇ ಲ್ಯಾಂಡ್ ಅದೇ ಬಸವ ಯತ್ನಾಳ್ ಫೋನ್ ಮಾಡಿದೆ ನನಗೆ. ಫೋನ್ ಮಾಡಿ, ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿ ಸಿಟ್ಯಾಗ ಬರ್ತದಪ್ಪ. ಇಲ್ಲ ಈಶ್ವರಪ್ಪ ಮನೆ ಹೊಂಟು ಬ ಬಂದು ಎಲ್ಲಿ ಮನೆ ಅಂತ ನಂಗೆ ಗೊತ್ತಾಗಿಲ್ಲ. ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಬರ್ಬೇಕಂದ್ರೆ ಆಯ್ತು ಬಿಟ್ಟು ನಂದು ಆನ್ the way ಇದ್ದು ಬರ್ತೇನೆ ಅಂತ ಹೇಳಿ ಹೋದಾಗ ಅವರು ವಿಷಯ ಸಬ್ಜೆಕ್ಟ್ ಏನಂತು ಅಲ್ಲಿ ಹೋಗ್ಕೊಳ್ಳಿ. ಮೊದಲ ನೀವು ರಾಜುಗೌಡ ಬಂದದ್ದು ನನಗೆ ಗೊತ್ತಿಲ್ಲ. ಅವ್ನು ರಾಜುಗೌಡ ಅಂದ್ರೆ ನಾವು ಹೊಳ್ಳೆ ಹೊರಗಿಂದ ಹೊರಗೆ ಬಂದ್ಬಿಡ್ತಿದ್ದೆ, ಒಳಗೆ ಹೋಗ್ಕರ್ಕಿಲ್ಲ. ಫಸ್ಟ್ ಹೇಳ್ತೀನಿ ನಾನು, ರಾಜುಗೌಡ ಒಳಗದ ಅಂದ್ರೆ ನಾ ಒಳಗೆ ಹೋಗ್ಕರಿ ಯತ್ನಾಳ್ ಫೋನ್ ಮಾಡಿ ಇಲ್ಲಪ್ಪ ನಾನು ಬರೋದಿಲ್ಲ ಮನೆ ಹೋಗ್ಕಂತ ಹೇಳ್ಬಿಡ್ತಿದ್ದೆ. ನಾ ನೇರವಾಗಿ ಹೋಗಿ ಹೋಗಿದ್ದೆ. ಹೋಗ್ಕೊಡ್ದ ರಾಜುಗೌಡ ಯತ್ನಾಳ್ ಈಶ್ವರಪ್ಪ ಕೂತಿದ್ರು. ಯತ್ನಾಳ್ ಅವರು ಏನು ಚರ್ಚೆ ಮಾಡಿದ್ರು, ಅವರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತಾರೆ. ಅವ್ರ ಸಮಾಜ ಟು ಎ ಮೀಸಲಾತಿ ಮತ್ತು ಅವರು ಎಸ್ ಟಿ ಸ ಮೀಸಲಾತಿ ಚರ್ಚೆ ಮಾಡ್ತಾರೆ. ಇದು ರಾಜಕೀಯ ಏನೂ ಇಲ್ಲ, ಸಮಾಜ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ. ನಾವು ಕೂತ್ನಿ ಕೂತ ತಕ್ಷಣ ಏನೂ ಅಲ್ಲಿ ಏನು ಅವ್ರು ಬಿ ಜೆ ಪಿ ಕರ್ಕೊಂಬೋದು ಏನು ಚರ್ಚೆ ಇಲ್ಲ. ಯಾಕೆ ಬಿ ಜೆ ಪಿ ಕರ್ಕೊಂಬರೋದು ನನ್ನ ನನ್ನಲ್ಲಿ ಶಕ್ತಿ ಅಲ್ಲ ಅದು. ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಸ ಉಚ್ಚಾಟನೆ ಮಾಡಿದ್ದಾರೆ, ಅವ್ರು ನಿರ್ಣಯ ತಗೋಬೇಕಾದ್ರೆ. ನಾವು ಯಾರೋ ಕರ್ಕೊಂಡೋಗಿ ತಂದು ಅವ್ನು ಅದನ್ನ ದೊಡ್ಡ ಪೋಷಣ ಕೊಡುವಂಥ ಶಕ್ತಿ ನಮ್ಮಲ್ಲಿಲ್ಲ. ನಾವು ಫಸ್ಟ್ ಹೋದಾಗ ಈಶ್ವರಪ್ಪ ಮನೆಗೆ ಹೋದ ರಾಜಕೀಯ ದುಡ್ಡು ಆ ಸಮಾಜದ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು. ನಾವು ಹೋಗಿ ಕೂತೆ ಕೂತೆ ನಂದು ಏನೂ ಡಿಸ್ಕಷನ್ ಇಲ್ಲ. ರಾಜುಗೌಡ ಯಾಕೆ ಬಂದ ಗೊತ್ತಿಲ್ಲ. ಮತ್ತು ರಾಜುಗೌಡ ಅಲ್ಲಿ ಹೋದ ಅಂದ್ರೆ ಮೊದಲೇ ಮತ್ತು ಒಳಗೆ ಹೋಗ್ಕರ್ಕಿಲ್ಲ. ರಾಜುಗೌಡನ ಬಗ್ಗೆ ನಮ್ಗೆ ಏನು ನಮ್ಗೆ ಈಗ ಮಾಧ್ಯಮ ಹೇಳಕ್ಕೆ ಹೋದ್ರೆ ಮರುದು ದೊಡ್ಡ ಪುರ ಮಾಡಿ ಏನೋ ಮೀಡಿಯಾ ಏನೋ ಕತ್ತಿ ಕಟ್ಟಿ ಹೇಳ್ದ. ಅಲ್ಲಿ ಒಳಗೇನು ಚರ್ಚೆ ಅದನ್ನ ಹೇಳಿ ನಾವು ಅವ ವಿಜೇಂದ್ರ ಹೊಡಿತಾನೆ. ನಾವು ಒಳಗೆ ಚರ್ಚೆ ಅಂತ ಹೇಳಿದ್ರೆ ಅವ ಅವ್ರ ಬಗ್ಗೆ ಅಂತ ಹೇಳಿ ಅವ್ನು ಹೊಡಿತಾನೆ. ಅದು ಹೇಳ್ಬಾರ್ದು. ನಾನು ದೊಡ್ಡ ಒಂದು ದೊಡ್ಡ ಸ್ಥಾನದಲ್ಲಿ ಹೇಳ್ಬಾರ್ದು, ಅಲ್ಲಿ ಮಾತಾಡೋದು ಹೊರಗೆ ಹೇಳೋದು ಅಂದು ಮಾಡಬಾರ್ದು. ಇದ್ದದ್ದು ನೇರವಾಗಿ ಹೇಳ್ಬೇಕು. ಅಂದ್ರೆ ಒಂದು ಅದು ಅದು ಚರ್ಚೆ ಆಗ್ತದೆ ಅಂಥದ್ದು. ಯಡಿಯೂರಪ್ಪ ಈಶ್ವರಪ್ಪಂದ ಬಿ ಜೆ ಪಿ ಕರ್ಕೊಂಬರೋ ಬಗ್ಗೆ ನಂದು ಏನೂ ಪಾತ್ರ ಇಲ್ಲ. ಅವನು ನಿರ್ಣಯ ತಗೊಂಡ್ರೆ ನಮ್ಮ ಹೈಕಮಾಂಡ್, ಅದು ಕೇಂದ್ರ ಮಟ್ಟದ ನಾಯಕರು ನಿರ್ಣಯ ತಗೊಂಡ್ರೆ ಸ್ವಾಗತ. ನಮ್ದು ಎಷ್ಟು ಇಷ್ಟು ಈಶ್ವರಪ್ಪನ ಬಿ ಜೆ ಪಿ ಕರ್ಕೊಂಬಂತ ನಮ್ಮ ನಮ್ಮ ಪಾತ್ರ ಏನೂ ಇಲ್ಲ. ಇಷ್ಟು ಇಷ್ಟು ಫುಲ್ ಸ್ಟಾಪ್.
ಸರ್ ಸರ್ ಈಗ
ಅಲ್ಲ, ಅವ್ರು ಆರ್ ಸಿ ಬಿ ಬ್ರಿಗೇಡ್ ಅಂತ ಏನೋ ಮಾಡಿದ್ರು ರಾಯಣ್ಣ ಚೆನ್ನ.
ಪರ್ವತದಲ್ಲಿ ಯಾರಿಗೂ ಮಾಡಲ್ಲ ಹಕ್ಕದೆ. ನಾವು ಕ್ವಶನ್ ನಾನು ಭಾರತೀಯ ಜನತಾ ಪಕ್ಷ ಪಕ್ಷ ಏನು ನಿರ್ಣಯ ಕೆಲಸ ಮಾಡೋಣ ನಾವು. ನಮ್ಮ ವೈಯಕ್ತಿಕ ನಿರ್ಣಯ, ರಮೇಶ್ ನಿರ್ಣಯ ಏನೂ ಇಲ್ಲ ಇದರಲ್ಲಿ.
ಈಗ ಪದೇ ಪದೇ ಸೇರ್ತಾ ಇರೋದ್ರಿಂದ ನೀವೆಲ್ಲ ಭಿನ್ನಮತೀಯ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ತಾ ಇದೆ ಸರ್.
ನಾವು ಮಾಧ್ಯಮ ಮಿತ್ರದ ಒಂದು ಮನವಿ ಮಾಡ್ಕೊಂಡು ಬಿಣ್ಣು ಮತ್ತಿಯನ್ನು ಟ್ಯಾಗ್ ತೆಗಿರಿ. ನಾವು ಬಿಣ್ಣು ಮತ್ತಿ ಅಲ್ಲ, ಪಕ್ಷದ ನಿಷ್ಠಾವಂತನ ಪಕ್ಷ ಶುದ್ಧೀಕರಣಕ್ಕೋಸ್ಕರ ಹೋರಾಡುತ್ತೇವೆ. ಶುದ್ಧೀಕರಣ ಆದಂತ ನಾವು ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೊಡೋಕೆ ಪ್ರಯತ್ನ ಮಾಡ್ತೇವೆ.
ಸರ್, ಪಕ್ಷ ಸಲುವಾಗಿ ಅಥವಾ ವ್ಯಕ್ತಿ ತೆಗೆಯುವ ಸಲುವಾಗಿ?
ಅಲ್ಲಿ
ನಮ್ಮ ಉದ್ದೇಶ ಇಲ್ಲ, ನಮ್ದು ಅದು ಪದೇ ಪದೇ ಹೇಳ್ಬೇಡ. ಅದು ನಾವು ಈಗಾಗಲೇ ನಮ್ಮ ನಾಯಕರು ಹೇಳೋದು ಪದೇ ಪದೇ ಮಾಧ್ಯಮ ಹೇಳೋ ನಮ್ಮ ಪಕ್ಷಕ್ಕೆ ಮುಜುಗರ ಆಕೈತೆ. ನಮ್ಮ ಪಕ್ಷಕ್ಕೆಲ್ಲ ನಮ್ಮ ಅನುತನ ಎಲ್ಲ ಹೇಳಿ ನಮ್ಮ ಏನು ಅನಿಸಿಕೆಲ್ಲ ಒಂದು ವೇದಿಕೆ ಹೇಳಿದೇವೆ. ಅವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ಧದೇವೆ.
ಸರ್, ಮೊನ್ನೆ ದೆಹಲಿಗೆ ಹೋಗಿದ್ರಿ, ಅಂದ್ರೆ ಹೈಕಮಾಂಡ್ ನಾಯಕರೇ ಕರೆಸಿದ್ರು ಅಲ್ಲಿ
ನಿಮ್ಮ ವಿರೋಧಿಗಳಿಗೆ ಸರ್ ಈ ರೀತಿ
ನಾ ದೆಹಲಿಗೆ ಹೋಗಿಲ್ಲಪ್ಪ, ಈಗ ಎರಡು ತಿಂಗಳು ಹೋಗಿಲ್ಲ.
ದೆಹಲಿಗೆ.
ಈಶ್ವರಪ್ಪ ಅವರ ಮನೆಗೆ ಹೋಗಿರುವಂತದ್ದು ನಿಮ್ಮ ವಿರೋಧಿಗಳಿಗೆ ಎಲ್ಲೋ ಒಂದ್ ಕಡೆ ಅದು ಅಸ್ತ್ರ.
ನೋಡಿ, ಈಶ್ವರಪ್ಪ ಇವತ್ತು ನಮ್ಮ ಹಿಂದುಳಿದ ಜನಾಂಗದ ಒಬ್ಬ ಪ್ರಮುಖ ನಾಯಕ. ಯಾವುದೇ ಪಕ್ಷ ಇರಲಿ, ಈ ಪಕ್ಷೇತರ ಇರಲಿ ಅಥವಾ ಬಿ ಜೆ ಪಿ ಅದನೋ ಮತ್ತೇನು ಬ್ರಿಗೇಡ್ ಮಾಡೋಕೆ ಗೊತ್ತಿಲ್ಲ, ಈಶ್ವರ ಬಗ್ಗೆ ಇವತ್ತು ಗೌರವ ಇದೆ. ಬಟ್ ನಾ ಹೋದದ್ದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಭಾಳ ಬೇಜಾರಾಗಿದೆ. ನಾನು ಅವ್ರು ಒಳ್ಳೆ ಎತ್ತ ಅವ್ರನ್ನ ಈಶ್ವರಪ್ಪ ಮನೆ ಹೋಗ್ಕೊಂಡು ನೇರವಾಗಿ ಹೋಗಿ ಆಯ್ತು ಬರ್ತಾನೆ ಅಂದ್ಬಿಟ್ಟೆ ನಾನು. ನಾನು ಆನ್ the way ಮನೆಗೆ ನಮ್ಮ ಮನೆಗೆ ಹೋಗಕ್ಕೆ ಏರ್ಪೋರ್ಟಿಂದ ಹೋದೆ. ಅವರ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು, ನಾ ಕೇಳಿ ಕೂತಿದ್ದೆ ಇಷ್ಟೇ.
ಸರ್, ಈಗ ನೀವು ಮತ್ತು ಯತ್ನಾಳ್ ಅವ್ರದ್ದು ಹೋರಾಟದ ಬಿಜೆಪಿಯಲ್ಲಿ ವ್ಯಕ್ತಿ ಪೂಜೆ ಬೇಡ, ಪಕ್ಷ ಮತ್ತು ನಿಷ್ಠೆ ಪೂಜೆ ಬೇಕು ಅಂತ ಕನೆಕ್ಟ್ ಮಾಡ್ತಾ ಇದ್ದಾರೆ ಸರ್. ಹಾಗಾದ್ರೆ
ನಾವು ಇವತ್ತು ಮಾಧ್ಯಮದ ಬಂದಕ್ಕೆ ಮೊದಲು ಬಾರಿಗೆ ಭಾಳ ಹಾರ್ಟ್ಲಿಯಾಗಿ ಸ್ವಾಗತ ಮಾಡಿದ್ದೀನಿ. ನಾವು ಒಳ್ಳೆ ವೇದಿಕೆ ಸಿಕ್ತ ನನಗೆ ಈಶ್ವರಪ್ಪ ಮನೆಗೆ ಹೋದದ ಬಗ್ಗೆ ಕ್ಲಾರಿಟಿ ಕೊಡಬೇಕು. ನಮ್ಮ ಯಾವುದೋ ಥರ ಬೇರೆ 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 ರೂಪದಲ್ಲಿ ಹೊಂಟದೆ ಟಿ ವಿಯಲ್ಲಿ. ನಾವು ನೇರವಾಗಿ ಹೇಳಕ್ಕೆ ಒಂದು ವೇದಿಕೆ ಸಿಕ್ಕುತ್ತೆ. ನಿಮ್ಗೆ ಧನ್ಯವಾದಗಳು. ಪ ನಾವು ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿದ್ವಲ್ಲ ವಿಷಯ, ಅದನ್ನು ಹೇಳಂಗಿಲ್ಲ. ಪ ಕೊನೆಗೆ ಪಕ್ಷ ಏನು ತೀರ್ಮಾನ ತಗೋತೆ ಅದಕ್ಕೆ ನಾವು ಬದ್ಧದೇವೆ.
ಈ ರಾಜುಗೌಡ ಅವ್ರು ಯಾಕೆ ಸರ್ ಸುಮ್ ಸುಮ್ನೆ
ಅವ್ರಿಗೆ ಅವ್ರ ಸ್ವಭಾವದ ಏನು ಮಾಡಕ್ಕೆ ಬರೋದಿಲ್ಲ, ಅವ್ರ ಸ್ವಭಾವದ ಏನು ಮಾಡಕ್ಕೆ ಬರೋದಿಲ್ಲ.
ಅಲ್ಲ ಈ-
ನಾನು ನೋಡ್ರಿ, ಅಲ್ಲಿ ಒಳಗೆ ಮಾತಾಡೋದು ಹೊರಗೆ ಮಾತಾಡೋದು ನಾವು ಅದು ಚಲೋ ಅಲ್ಲ.
ಹಾ
ನಾನು ಬೇಕಾದ ಮಾತಾಡ್ಬೋದಿಲ್ಲ.
ಅಲ್ಲ, ರಮೇಶ್ ಜಾರಕಿಹೊಳಿ ಅವ್ರು ಯಾವತ್ತಿರಲು ನೇರ ನೇರ ಏನಿದೆ ಅದನ್ನ ಹೇಳ್ತಾರೆ.
ನಾವು ನೋಡ್ರಿ, ನಮ್ಮ ಅದು ಏನು ಅವರು ಅವ್ರಿಗೆ ಕೇಳಬೇಕು, ಯಾಕೆ ಹಂಗೆ ಮಾಡಿದ್ರೆ ನಂಗೆ ಗೊತ್ತಿಲ್ಲ.
ಬಟ್ ಈ ರಾಜುಗೌಡ್ರು ಯಾಕೆ ಕತೆ ಕಟ್ಟಿ ನಿಮ್
ರಾಜೀವ್ ಗೌಡ ಮತ್ತೆ ನಮ್ಮ ಮತ್ತೆ ಹೇಳ್ದ್ರೆ ರಾಜೀವ್ ಮ್ಯಾಲ ಅಂದ್ರೆ ನಾವು ಒಳಗೆ ಹೋಗ್ಬೇಕಿಲ್ಲ, ಹೊರಗೆ ಹೊರಗೆ ಇಲ್ಲ, ನಮ್ಮದೇ ಇಲ್ಲ.
ಏನ್ ಸರ್ ಅವ್ರಿಗೂ ನಿಮ್ಗೆ ಏನಾದ್ರು
ಅವ್ನು ನೋಡ್ರಿ, ಅವ್ರು ನೋಡ್ರಿ, ಅವ್ರ ನೋಡ್ರಿ ಯಡಿಯೂರಪ್ಪ ಅವರು ಶಿಷ್ಯತ್ವ ಅವ್ರು ಗುರ್ತಿಸ್ಕೊಂಡಾರ. ಅಲ್ಲಿ ಅವರು ನಾವು ಯಾಕೆ ಸುಮ್ಮ ಅಲ್ಲಿ ಚರ್ಚೆ ಮಾಡೋದು, ನಾವು ಅಲ್ಲಿ ನಾವು ಅದು ಹೋಗಿಲ್ಲ. ಅದಕ್ಕೆ ಸಾಕು, ಫುಲ್ ಸ್ಟಾಪ್. ಇಷ್ಟು ಕೇಳಿ ಸಂತೋಷ. ಬೇರೆ ವಿಷಯದ ಹೇಳ್ರಿ.
ಸರ್, ಈಗ ಅದೇ
ಸಿಎಂ
ಅಂದ್ರೆ
ಹಾಂ,
ಸಿ ಎಂ ವಿಚಾರ
ಸರಿ ಸರ್, ರಾಜೀವ್ ಗೌಡ ಮೂಲಕ ಏನಾದ್ರು ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಮತ್ತೆ ಈಶ್ವರಪ್ಪ ಮನವೊಲಿಸುವ ಪ್ರಯತ್ನ ಯಡಿಯೂರಪ್ಪ ಫ್ಯಾಮಿಲಿ ಮಾಡ್ತಾ ಇದೆಯಾ ಅಂತ, ನೀವು ಗಟ್ಟಿಯಾಗಿ ನಿಂತಿದ್ದೀರ ಅಂತ ಹೇಳಿ.
ಬೇಡ, full stop, thank you.
Sir sir ಈಗ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ
ನಾ ಸುಮ್ಮ ಏನೋ ಬೇರೆ thank you. ಹಾಂ, ಯಾವುದು ನಮ್ಮದು ಆಗ್ಬೇಕು, ಸರಿಯಾದ ಸಮಯದ ಆಗಬೇಕು. ಮತ್ತು ಮೊದಲು ನಮ್ಮದು ಆಗ್ರಹ ಅದಲ್ಲ, ಮತ್ತು ತಾಲೂಕು ವಿಂಗಡಣೆ ಆಗಬೇಕು ಫಸ್ಟ್.
ಹಾ ಸರ್, ಯಾವ್ಯಾವ ಆಗ್ಬೇಕಾದ್ರೆ ಸರ್?
ಅವೆಲ್ಲ ಇದು ನಮ್ಮ ಜಿ ಅದೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಣೆಗೆ ಸ ಜಿಲ್ಲಾ ಆಗ್ಬೇಕಂತ ನಾನು ಮೊದಲಿಂದ ಸಿದ್ದರಾಮಯ್ಯ ಮುಖ ನಾವು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ನಾನು ಅದನ್ನೇ ಪ್ರಸ್ತಾವ ಇಟ್ಟೆ.
ಜಿಲ್ಲಾ
ಜಿ ನಮ್ಮ ಗೋಕಾಕ್ ಆಗಬೇಕು, ಚಿಕ್ಕೋಡಿ ಆಗಬೇಕು.
ಜಿಲ್ಲಾ ಆದ್ರೆ ಯಾವ್ದು ಹಾಕ್ಬೋದು?
ಅದರಲ್ಲಿ ತಾಲೂಕುಗಳ ಮೊದಲಿಗೆ ಉದಾಹರಣೆ ಕುಡಚಿ ರಾಯಬಾಗ, ಇನ್ನೂ ಅದು ದೊಡ್ಡ ದೊಡ್ಡ ಚಿಕ್ಕ ಕೌಜಲಗಿ ಎಲ್ಲ ಹೋರಾಟದ ಮೊದಲಿಂದ ಅವುಗಳ ತಾಲೂಕಾಗಿ ಜಿಲ್ಲೆ.
ಸರ್, ಈಗ ಒಂದು ನಿಮ್ಮ ಮೂಡಾ ಹಗರಣವನ್ನ ಒಂದು ತಾರ್ಕಿಕ ಹಂತಕ್ಕೆ ನಿಮ್ಮ ಬಿಜೆಪಿ ಅವರು ತಗೊಂಡೋದ್ರಿ.
ಸರ್, ಈ ಕಡೆ ಬೈಲಂಗ ಸರ್, ಈ ಕಡೆ ಬೈಲಂಗಲ್ಲೂ ಮಾಡಿ ಸರ್, ಈ ಕಡೆ
ಆದ್ರೆ ಅದೇ ಒಂದು ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಯಾಕೆ ಇನ್ನೂವರೆಗೆ ಮೌನವಾಗಿದ್ದೀರಿ ಅಂತ?
ಅದನ್ನು ಪಕ್ಷ ವೇದಿಕೆಯಲ್ಲಿ ಮಾತಾಡಿದ್ವಿ, ನಾವು ಮಾಧ್ಯಮದಲ್ಲಿ ಮಾತಾಡೋಂಗಿಲ್ಲ. ನಾವು ಈಗಾಗಲೇ ಪಕ್ಷದ ನಾಯಕರಿಗೆ ತಿಳಿಸಿದ್ದೇವೆ. ಪಕ್ಷ ನಾಯಕರು ಒಳ್ಳೆಯ ನಿರ್ಣಯ ತಗೋತಾರೆ, ಎಲ್ಲ ಒಳ್ಳೇದಾಗ್ತದೆ.
ಸರ್, ಈಗ ವಿಜಯೇಂದ್ರ ಅವರು ನಿಮ್ಮ ಹೇಳಿಕೆಗೆ ಒಂದು ಇದನ್ನ ಹೇಳಿದ್ರು, ಅಂದ್ರೆ ಆ, ರಮೇಶ್ ಜಾರಕಿಹೊಳಿ ಅವರ ಬಾಯಲ್ಲಿ ಸಿದ್ಧಾಂತದ ಮಾತು ಬರ್ತಾ ಇದೆ, ಎಲ್ಲ ಒಳ್ಳೆಯದು ಅಂತ ಹಿಂಗೆ ಹೇಳ್ತಾ ಇದ್ದಾರೆ.
ಏನು
ಅಂದ್ರೆ ಒಂದು ರೀತಿ ವ್ಯಂಗ್ಯವಾಗಿ.
ಒಂದ ಮಾತು ಹೇಳಿದೆ ನಾವು, ಅವ್ನು ಜೂನಿಯರ್, ಅವ್ನು ಉತ್ತರ ಕೊಡೋಂಗಿಲ್ಲ. Thank you.
Okay sir, thank you sir.
ಸರ್ ಮಾತಾಡಿದ್ರೆ ಸರ್ ಕೊನೆಗೆ
ಏ ಮ ನಮ್ಗೆ ಚಲೋ ಆತಪ್ಪ ಇವತ್ತು. ನಂಗೆ ಆ್ಯಕ್ಚುಲಿ ಬೇಕಾಯಿತು ನಮ್ಮ ವೇದಿಕೆ.
ಅಲ್ಲ, ನೀವು ಮಾತಾಡ್ತಿರಲ್ಲ ಅಂತ ಹೇಳಿ ಅನುಮಾನದಿಂದ
ಸರ್, ಅವ್ರು ನೋಡಿ ಸರ್,
ಇಲ್ಲ ಇಲ್ಲ ಇಲ್ಲ, ಚಲೋ ಆಯ್ತು, ನಂಗೆ ವೇದಿಕೆ ಬೇಕಾಯ್ತು ನನಗೆ.
ಬಂದಿದ್ವಿ ನಾವು.
ನನಗೆ ಯಾಕೆ ಇಲ್ಲ ರೀ, ನಾನು ನಾನು
ಈಗ ಅಲ್ಲಿ ಏನಾತಂತ ಯಾರು ಹೇಳಿರ್ಲಿಲ್ಲ ಸರ್. ಅವ್ರು ರಾಜುಗೌಡರು ಏನ್ ಬೇಕಾದ ಇದು ಮಾಡು
ಅದಲ್ಲ
ಏನು ಪ್ರಕರಣ ನಡೀತಾ ಇದೆ ಈಗ, ಸಿಬಿಐ ತನಿಖೆಯನ್ನ ಸ್ವತಂತ್ರವಾಗಿ ನಡೆಸ್ತಾ ಇತ್ತು, ಅದನ್ನ ಇನ್ನು ಮುಂದೆ ಯಾವುದೇ ರೀತಿ ಸ್ವತಂತ್ರ, ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಆಗಿದೆ, CBI ನೇರವಾಗಿ ರಾಜ್ಯದಲ್ಲಿ ಬಂದು ಸ್ವತಂತ್ರ ತನಿಖೆ ಮಾಡುವಂತಿಲ್ಲ ಅಂತ.
ಅಂದ್ರೆ ಸಿ ಬಿ I ರಾಜ್ಯಕ್ಕೆ ಬರೋದು.
ಕೊನೆಗೆ ನ್ಯಾಯಾಂಗ ಅದಲ್ಲ, ಇವ್ರು ಏನು ಬೇಕಾ ಮಾಡ್ಬೋದು, ಕೊನೆಗೆ ನ್ಯಾಯಾಂಗ ಅದಲ್ಲ. ಅದು ಯಾರು ಬೇಕಾದ್ರೆ ಅನ್ಯಾಯ ಹೋಗಿ ಇದು ಮಾಡ್ಬೋದು. ಅದೇನು ಸಹ ಅದು ಮಾ ಅವರು ಟೆಂಪ್ರವರಿ ಆ್ಯಕ್ಚುಲಿ ರಾಂಗ್ ಅದು. ಅದು ಬೇರೆ ಈ ಹಂತದಲ್ಲಿ ಮಾಡೋದು ಮಾಡೋದು ತಮ್ಮ ಮೇಲೆ ಅಪವಾದ ಬಂದಾಗ ಮಾಡೋದಕ್ಕೆ ಬೇರೆ ರೂಪ ಸಂಶಯ ಬರ್ತದೆ.
ಸರ್. ಈಗ
C C M D C M ಅಲ್ಲಿ ಇಬ್ಬರು ಗುರುತೋರ ಅವ್ರ ಮೇಲೆ ಅಪವಾದ. ಈ ಸಂದರ್ಭದಲ್ಲಿ ಆ ನಿರ್ಣಯ ತಪ್ಪು. ಯಾವುದೇ ಸಹ ಅಂದ್ರೆ ಅವ್ರು ಸರ್ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಹಕ್ಕಿದೆ, ಬಟ್ ಈ ಸಂದರ್ಭ ಮಾಡಿದ್ರೆ ರಾಂಗು. ಅದನ್ನು ನ್ಯಾಯಾಲಯದಲ್ಲಿ ಯಾರಿಗೆ ಬೇಕಾ ಪ್ರಶ್ನೆ ಮಾಡೋದು, ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ.
ಸರ್, ಡಿಸೆಂಬರ್ ಸರ್ಕಾರ ಬೀಳುತ್ತಾಗದೆ ಡಿಸೆಂಬರ್ ಒಳಗೆ
ನಾವು ಪಕ್ಷ ಒಳ್ಳೆ ಪಕ್ಷ ಕಟ್ಟಿ ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ನೂರ ಇಪ್ಪತ್ತು ನೂರ ಸೀಟ್ ನಲ್ವತ್ತು ಸೀಟ್ ಬರುವಂಥ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ, ಪ್ರಯತ್ನ ಮಾಡ್ಬೋದು. ಸರ್ಕಾರ ಕೆಡುತ್ತೋ ಬಿಡ್ತು ನಾವು ತಲೆಯಾಗ ಇಲ್ಲ ಇಲ್ಲ ನಮ್ದು.
ರಮೇಶ್ ರಮೇಶ್ ಜಾರಕಿಹೊಳಿ ಅವ್ರು ಯಾವಾಗ ಯಾವಾಗ ಸೈಲೆಂಟ್ ಆಗ್ತಾರೆ ಅವಾಗ ಸರ್ಕಾರ ಬಿದ್ದಿದೆ ಸರ್.
ಇಲ್ಲ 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 ನಾವು ಸೈಲೆಂಟ್ ಪರ್ಸನಲ್ ಸೈಲೆಂಟ್. ನಾವು ಯಾವ ನಾವು ಯಾವಾಗಲೂ ಹೆಂಗಿರ್ತೋ ಹಂಗಿರ್ತೇವೆ. ಸೈಲೆಂಟ್ ಸಂಬಂಧ ನಾವೀಗ ಪಕ್ಷ ಪಕ್ಷ ಭಾಳ ಕೆಳಗೆ ಹೊಂಟೈತಿ. ಪಕ್ಷದ ಸಂಘಟನೆ ಮುಖಾಂತರ ಪಕ್ಷದ ಎಲ್ಲ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಬಲ ಮಾಡಿ ಮುಂದಿನ ಮುಂದಿನ ಇಪ್ಪತ್ತು ಎರಡು ಸಾವಿರ ಸರ್ಕಾರ ಆದರೆ ಏನೋ ಅಪವಾದ ಮೇಲೆ ಸರ್ಕಾರ ಇದೆ ನಮ್ಮ ಭಾರತೀಯ ಜನತಾ. ಈ ಸಲ ಮುಂದಿನ ಬಾರಿ ಹಂಗೆ ಆಗಂಗಿಲ್ಲ. ಯಾವುದೇ ಸಲ ಎಲೆಕ್ಷನ್ ಆದರೆ ಪೂರ್ಣ ಪ್ರಮಾಣದಲ್ಲಿ ನೂರ ಇಪ್ಪತ್ತ್ಮೂರು ಸೀಟ್ ತಂದು ಪಕ್ಷ ದೊಡ್ಡ ಪ್ರಮಾಣ ತಂದು ನಾವು ಒಂದು ಒಳ್ಳೆಯ ಒಂದು ಆಡಳಿತ ಕೊಡ್ಬೇಕಂತ ಆಸೆ ಇದೆ ನಮ್ದು.
ಸರ್, ಈಗ ಮುಡಾ
ಸರ್ ಸರ್ ಈಗ
ಸಿದ್ದರಾಮಯ್ಯ ಅವ್ರ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಈ ಹಿಂದೆ ಎಲ್ರಿಗೂ ಇವತ್ತು ನಾ ರಾಜೀನಾಮೆ ಕೊಡಲ್ಲ ಅನ್ನುವಂಥದ್ದು.
ನೋಡ್ರಿ, ಮೊದಲನೇ ದಿವಸ ಹೇಳಿದ ಪದೇ ಪದೇ ಬೇಡ. ನಮ್ಮ ಪಕ್ಷ ಏನು ಅದಲ್ಲ ಅದಕ್ಕೆ ನಾ ಬದ್ಧದನ. ಪಕ್ಷ ಏನು ನಿರ್ಣಯ ತಗೊಂಡು ನಾ ಬದ್ಧದನ.
ಅಲ್ಲ, ಈ ಈ ವಿಚಾರದಲ್ಲಿ ತಮ್ಮ ಸ್ವಂತ ಅಭಿಪ್ರಾಯ ಸರ್, ಸಿದ್ದರಾಮಯ್ಯ ಅವರ ವಿಚಾರ.
ನೋಡ್ರಿ ನೋಡ್ರಿ ನಾ ಹೇಳಿದ ಪ ಮೊದಲನೇ ಮೊದಲನೇ ಯಡಿಯೂರಪ್ಪನ ಕೇಸ್ನಲ್ಲಿ ಅವ್ರು ಏನು ಮಾತಾಡೋದು ಅದನ್ನ ಶಬ್ದ ಪ್ರತಿಯೊಂದು ನೆನಪು ಮಾಡ್ಕೊಂಡು ಡಿಸಿಷನ್ ತೊಗೋದು ಹೇಳಿದ್ರು. ಅವರು ತಿಳುವಳಿಕೆ ಅದ್ರ ಒಬ್ಬ ಮಾಸ್ ಲೀಡರ್ ಅದನ. ಅವರು ಭಾಳಷ್ಟು ತೆಗೆದು ನೋಡಿದ್ದಾರೆ, ಅವರು ಭಾಳ ಹೋರಾಟ ಮಾಡಿದ್ದಾರೆ. ಅವ್ರಿಗೆ ಏನು ಉಜ್ಜಿ ಆಗುತ್ತೆ ಈ ಸಂದರ್ಭ ಹೇಳೋದು ತಪ್ಪು. ಅವ್ರನ್ನ ಅವರು ನಿರ್ಣಯ ತೊಗೋಬೇಕಂತ, ಒಳ್ಳೆ ನಿರ್ಣಯ ತೊಗೋಬೇಕಂತ ಒಂದು ಆಶಿಸ್ತೇನೆ.
ಸಿದ್ದರಾಮಯ್ಯ ಅವ್ರನ್ನ ರಾಜಕೀಯವಾಗಿ ಮುಗಿಸೋಕೆ ಅಲ್ಲೇ ಕಾಂಗ್ರೆಸ್ನಲ್ಲೇ ಒಂದು ಟೀಮ್ ಏನೋ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಚರ್ಚೆ ಕೂಡ ರಾಜಕೀಯದಲ್ಲಿ.
ಅದೆಲ್ಲ ಗೊತ್ತದ, ಅದೇನು ಓಪನ್ ಸೀಕ್ರೆಟ್ ಇದೆ. ಅದು ಯಾರು ಮಾಡಿದ್ರೆ ಎಲ್ಲ ಜಗತ್ತು ಜಾಹಿರ್, ಪದೇ ಪದೇ ಹೆಸರು ತಗೋಬೇಡ, ಜಗತ್ತು ಜಾಹಿರಿದೆ. ಅದು ಅವರು ಸಿದ್ದರಾಮಯ್ಯ ಅವರು ಮುಗಿಸ್ಲಿಕ್ಕೆ ಅವ್ರ ಪಕ್ಷ ಮಾಡಿದ್ರು, ನಮಗೇನು ಸಂಬಂಧ. ಬಿ ಜೆ ಪಿಗೆ ನಾವು ನಮ್ಮ ವಿರೋಧ ಪಕ್ಷ ಪಕ್ಷ ನಾವು ಕೆಲಸ ಮಾಡಿದ್ವಿ ಅಷ್ಟೇ ನಮ್ಮದು.
ಸರ್ ಈಗ.
ಸರ್ ಸರ್ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೊಂದು ಚರ್ಚೆ ಆಗ್ತದೆ ಸರ್. ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡ್ಬೇಕು ಅಭಿವೃದ್ಧಿ ದೃಷ್ಟಿಯಿಂದ, ಚಿಕ್ಕೋಡಿ ಮತ್ತು ಗೋಕಾಕನ ಜಿಲ್ಲೆ ಮಾಡ್ಬೇಕಂದ್ರೆ ಉಸ್ತುವಾರಿ ಸಚಿವರು ಪದೇ ಪದೇ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ.